ನೋಡಿ, ಚನ್ನ ಮಸಾಲ ಮತ್ತು ಚಪಾತಿ ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ. ಚಪಾತಿ ಪೂರಿಗೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಒಮ್ಮೆ ಟ್ರೈ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಕಾಣ್ತಿರ್ಬೋದು, ನಮ್ಮದು ಡ್ಯೂಟಿ ಸ್ಟಾರ್ಟ್ ಆಗಿದೆ ಬೆಳಗ್ಗೆ ಬೆಳಗ್ಗೆನೆ. ಏನೂ ಇಲ್ಲ ಫ್ರೆಂಡ್ಸ, ಇನ್ನೂ ತಿಂಡಿ ಮಾಡಿಲ್ಲ. ಇವತ್ತು ಶ್ರೇಯಾ ಮನೆಯಲ್ಲಿದ್ದಾಳೆ, ಸ್ವಲ್ಪ ಬಟ್ಟೆ ಕೊಡಲಿಕ್ಕಿತ್ತು, ಅದಕ್ಕಾಗಿ ಕಸ ಗುಡ್ಸೋಕ್ಕಿಂತ ಮುಂಚೆನೇ ಹೊಲ್ದು ಕೊಡ್ಬೇಕಂತೇಳಿ ಕೂತಿದ್ದೀನಿ. ಯಾಕಂದರೆ ಗುಂಜೆಲ್ಲ ಬೀಳುತ್ತಲ್ಲ, ಅದಕ್ಕೆ ಕಸ ಗುಡಿಸಿ ಒರ್ಸೋಕ್ಕಿಂತ ಮುಂಚೆನೇ ಕೊಡ್ಬೇಕಂತೇಳಿ ಕೂತಿದ್ದೀನಿ. 8:30 ಆಗಿದೆ ಈಗ ಬೆಳಗ್ಗೆ. ಪೂಜೆ ಚಹಾ ಅದು ಎಲ್ಲ ಕುಡಿದು ಕೂತಿದ್ದೀನಿ ನೋಡಿ. ಇಲ್ಲಿ ಇಟ್ಕೊಂಡು ಕೂತಿದ್ದೀನಿ ಎಲ್ಲ ಹೊಲಿಯುವಂಥ ಅರಿವುಗಳು. ಅದಕ್ಕಾಗಿ ಫ್ರೆಂಡ್ಸ ಈಗ ಬಟ್ಟೆ ಹೊಲಿದು ಅವ್ರದ್ದು ಕೊಟ್ಟು ಕಳಿಸಿದ ಮೇಲೆ ನಾನು ಕೆಲಸನ ಸ್ಟಾರ್ಟ್ ಮಾಡ್ತೇನೆ. ಯಾಕಂದರೆ ಬಟ್ಟೆ ಬಂದಿದ್ದರೆ ಅವ್ರದ್ದು ಮೊದಲಿಗೆ ಕೊಟ್ಬಿಟ್ರೆ ಏನೋ ಒಂದು ಇದು ಕಮ್ಮಿ ಆದಾಗೆ ನಮ್ಮ ಕೆಲಸ ಯಾವಾಗ ಬೇಕಾದರೂ ಮಾಡ್ಲಿಕ್ಕೆ ಬರುತ್ತೆ. ಬೇರೆಯವ್ರದ್ದು ಇಟ್ಕೊಂಡು ಕೂತ್ರೆ ಅವ್ರದ್ದು ಭಾರ ಅನ್ನಿಸ್ಬಿಡುತ್ತೆ. <laughs> ಅದಕ್ಕಾಗಿ ನಾನು ಅವ್ರದ್ದು ಕೊಟ್ಟ ಮೇಲೇ ಇದನ್ನು ಮಾಡ್ತೀನಿ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಸ್ವಲ್ಪ ಕಸ ಇತ್ತು, ಬೆಂಕಿ ಕೊಡಲಿಕ್ಕೆ ಅಂತ ಬಂದ್ರೆ ಫ್ರೆಂಡ್ಸ್ ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆ. ಕೈಯೆಲ್ಲ ನೋಡಿ ಬಕ್ಕೆ ಬಂದವು ಸೊಳ್ಳೆ ಹೊಡ್ಕೊಂಡು ಹೊಡ್ಕೊಂಡು. ಅಷ್ಟೊಂದು ಸೊಳ್ಳೆ ಇದಾವೆ ನಮ್ಮ ಮನೆ ಹತ್ರ. ಅದಕ್ಕೆ ಶಾಲ್ ಹೊಚ್ಕೊಂಡು ಬಂದಿದ್ದೇನೆ ನಾನು. ಏನು ಮಾಡಲಿ, ಸೊಳ್ಳೆ ಕಡ್ಸ್ಕೊಂಡು ಕಡ್ಸ್ಕೊಂಡು ಸಾಕಾಯಿತು. ಕೈಯಲ್ಲಿ ಕಸ, ಸ್ವಲ್ಪ ಕಸ ಇತ್ತು. ಮಳೆ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಈಗಲೇ ಬೆಂಕಿ ಕೊಟ್ಟರೆ ಮತ್ತು ಮಳೆ ಬಂದರೆ ಸುಡೋದಿಲ್ಲ ಕಸ ಅಂಥೇಳಿ ಕಾಣ್ತಿರ್ಬೋದು. ಈಗಲೇ ಸುಟ್ಟು ಬಿಡ್ತದೆ ಅಂಥೇಳಿ ಕೊಡ್ತಾಯಿದ್ದೀವಿ ನೋಡಿ. ಇದರೊಳಗಡೆ ಈಗ ಮಳೆ ಬಂದುಬಿಟ್ರೆ ಹೊಗೆ ಹಿಡಿತದೆ. ಈಗ ಏನಾದರೂ ಮಳೆ ಬಂದುಬಿಟ್ರೆ ಅದು ಒಣಗುದೇ, ಇದು ಸುಡುವುದೇ ಇಲ್ಲ ಕಸ. ಅದಕ್ಕೆ ಮಳೆ ಬರೋ ಥರನೇ ಆಗಿದೆ, ಬೇಡ ಅಂತೇಳಿ ಬೆಂಕಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಬಟ್ಟೆ ಇದಾವೆ, ಬಟ್ಟೆಗಳು ಕೂಡ ತಗೊಂಡ್ಬಿಡ್ತೀನಿ ಈಗಲೇ. ನಮ್ಮ ಹೂವಿನ ಗಿಡಗಳಂತೂ ಫುಲ್ ಹೂವು ಆಗಿ ಎಲ್ಲ ಇದಾಗಿಬಿಟ್ಟ ಫ್ರೆಂಡ್ಸ್. ತೋರಿಸ್ತೀನಿ ನಿಮಗೆ. ಈ ಸೊಳ್ಳೆ ಸಂಬಂಧ ಏನೂ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇವತ್ತು ಬೆಳಗ್ಗೆಯಿಂದ ಫ್ರೆಂಡ್ಸ್ ಏನೂ ಮಾಡಿಲ್ಲ. ಸ್ವಲ್ಪ ಅಡುಗೆ ಏನು ಅಷ್ಟ ಅನ್ನ ಒಂದು ಮಾಡಿದ್ದೇನೆ, ಮಾಡಿ ಬಿಟ್ಟೆ ಇವತ್ತು. ಈಗ ರಾತ್ರಿಗೆ ಏನಾರ ಮಾಡಬೇಕು.
ನಿನ್ನೆ ಮಧ್ಯಾಹ್ನ ಹೀರೆಕಾಯಿ ಎಣ್ಣೆಕಾಯಿ ಇದು ಮಾಡಿದ್ನೆಲ್ಲ ಇತ್ತದು. ಹಾಗಾಗಿ ಚಟ್ನಿ ಅಂದರೆ ಟೊಮೆಟೊ ಚಟ್ನಿ ಅದು ಇತ್ತಲ್ಲ ಫ್ರೆಂಡ್ಸ್, ಬಿಟ್ಟೆ ಅಷ್ಟಕ್ಕೆ. ನಮ್ಮ ಹೂವಿನ ಗಿಡಗಳು ಫುಲ್ಲು ಹೂ ಕೊಡತ್ತಾವೆ. ಗೊಬ್ಬರ ಹಾಕ್ಬೇಕಂದ್ರೆ ಫುಲ್ ರೋಗ ಬಂದುಬಿಟ್ಟಿದೆ. ಇದು ಹುಲ್ಲಂತೂ ಫುಲ್ ಹೂ ಬಂದುಬಿಟ್ಟಿದೆ. ಬಾ ಸೆಕೆ, ಸೊಳ್ಳೆ ಇಷ್ಟು ಹೊಚ್ಕೊಂಡ್ರು ಕಡಿತಾ ಇದೆ ನೋಡಿ. ತೋರಿಸ್ತೀನಿ ನೋಡಿ ನಿಮಗೆ. ಮೊನ್ನೆ ವೈಟ್ ಕಲರ್ ಹೂ ತೋರಿಸಿದ್ನಲ್ಲ ಫ್ರೆಂಡ್ಸ್, ನೋಡಿ ಈಗ ಇದರೊಳಗಡೆ ಹುಳ ನೋಡಿ ದಪ್ಪಂದು ಬಿತ್ತು ನೋಡಿ. ಇಲ್ಲೊಂದು ಅರಳಿದೆ, ಇಲ್ಲೊಂದು, ಇಲ್ಲಿ ಮೊಗ್ಗಿದೆ, ಇಲ್ಲಿ ಅರಳಿದೆ, ಅಲ್ಲಿ ನೋಡಿ ದೊಡ್ಡದು. ತುಂಬ ಚೆನ್ನಾಗಿ ಹೂಗಳು ಅರಳ್ತಾ ಇದ್ದಾವೆ ಈಗ ಮಸ್ತಾಗಿ ನೋಡಿ. ಮಾತ್ರ ಹುಲ್ಲು ಮಾತ್ರ ಸಿಕ್ಕಾಪಟ್ಟೆ ಫ್ರೆಂಡ್ಸ. ಮೊನ್ನೆ 3 ಹೂ ಅರಳಿದ್ವಲ್ಲ, ಎಷ್ಟು ಚೆನ್ನಾಗಿ ಈಗ ಬಾಡಿದ್ದಾವೆ. ಕಟ್ ಮಾಡ್ತೀನಿ ನೋಡಿ. ಇಲ್ಲಿ ಎರಡಿತ್ತು, ಇವು ಇನ್ನೂ ಚೆನ್ನಾಗಿದ್ದಾವೆ, ಇರಲಿ ಅಲ್ಲ ಫ್ರೆಂಡ್ಸ್. ಈಗ ಅರಳ್ತಾ ಇದ್ದಾವೆ. ನನಗೆ ಗಿಡದಲ್ಲಿ ಬಾಡಿರೋ ಹೂ ನೋಡ್ಲಿಕ್ಕೆ ತುಂಬ ಬೇಜಾರಾಗುತ್ತೆ. ನಾವು ಬಾಡಿದ ಕೂಡಲೇ ಬೇಗ ಬೇಗನೆ ಕಟ್ ಮಾಡಿಬಿಡ್ತೇನೆ ಫ್ರೆಂಡ್ಸ್. ಈ ಥರ ನೋಡಿ ಸಿಕ್ಕಾಪಟ್ಟೆ ಈಗ ಮತ್ತು ಹೂ ಫುಲ್ಲಾಗಿ. ನನಗೆ ಈ ಥರ ಗಿಡದಲ್ಲಿ ಬಾಡಿರೋ ಹೂ ನೋಡ್ಲಿಕ್ಕೆ ತುಂಬ ಬೇಜಾರು. ಅದಕ್ಕೆ ನಾನು ಏನು ಮಾಡ್ತೇನೆ, ಬೇಗ ಬೇಗ ಕಟ್ ಮಾಡಿಬಿಡ್ತೇನೆ. ಯಾವಾಗಲೂ ಹಾಗೆ ನಾನು ಈಗಂತಲ್ಲ, ಯಾವುದೇ ಗಿಡದಲ್ಲಿ ಬಾಡಿದ ಹೂ ಕಂಡ್ರೆ ಸಾಕು, ನಾನು ಬೇಗ ಬೇಗ ಕಟ್ ಮಾಡಿ ತೆಗೆದು ಒಗೆದ್ಬಿಡ್ತೇನೆ. ನೋಡಿ ಎಷ್ಟೊಂದು ಹೂವಾಗಿ ಅರಳ್ಯಾವ. ಈ ಗಿಡ ಅಂತೂ ಈಗ ಸಿಕ್ಕಾಪಟ್ಟೆ ಹೂ ಕೊಡತೈತಿ ಫ್ರೆಂಡ್ಸ್. ನೋಡಿ ಎಷ್ಟು ಎಲ್ಲ ಎಲ್ಲೆಲ್ಲಿವರೆಗೂ ಹೋಗ್ಯಾವ. ಇದು ಸ್ವಲ್ಪ ಗಿಡ ಕಟ್ ಮಾಡಬೇಕು ಫ್ರೆಂಡ್ಸ್, ತುಂಬ ಹೈಟಾಗಿದೆ. ಇದು ಹೂ ಬಂದಿದೆ ಈಗ ಮೊಗ್ಗಿ ನೋಡಿ. ಮೊನ್ನೆ ನಾನು ಚಿಗುರು ತೋರಿಸಿದೆ, ಈಗ ಹೂ ಕೊಟ್ಟು ಹೂವೆಲ್ಲ ಈ ಥರ ಮೊಗ್ಗಿ ಬಂದು ಹೂ ಕೊಡ್ತಾಯಿದೆ ಫುಲ್ಲು ಅಲ್ವಾ. ನೋಡಿ ಹೂ ಕಟ್ ಮಾಡಿದ್ದು ಹೇಗೆ ಬೀಳ್ತಾಯಿದೆ. ಇದು ಒಂದು ನೋಡಿ ಎಷ್ಟು ಚೆನ್ನಾಗಿ ಹುಲ್ಲು ನೋಡಿ ಕಾಣ್ತಿರ್ಬೋದಲ್ಲ, ಗಾದಿ ಹಾಸಿದಾಗೆ ಆಗಿದೆ ಹುಲ್ಲು ಆ ಥರ ನೋಡಿ. ನಾ ಏನೊಂದು ಗೊಬ್ಬರ ಹಾಕಿಲ್ಲ ಫ್ರೆಂಡ್ಸ್. ಒಟ್ಟು ಬಾಡಿದ ಹೂ ಗಿಡದಲ್ಲಿ ಬಿಟ್ಟರೆ ನಾವು ಗಿಡಗಳನ್ನ ಹಾಳು ಮಾಡ್ಕೋತೀವಿ ಅಷ್ಟೇ. ಅದಕ್ಕಾಗಿ ನಾನು ಈ ಥರ ಕಟ್ ಮಾಡಿಬಿಡ್ತೀನಿ. ಮತ್ತು ನಾವು ಎಲ್ಲಿ ಕಟ್ ಮಾಡಿರ್ತೀವಿ ನೋಡಿ, ಅಲ್ಲಿಗೆ ಒಂದಕ್ಕೆ ಎರಡು ಚಿಗುರು ಬಂದಿರುತ್ತೆ ಅದು. ಇವು ಕೊಟ್ಟ ಗೊಬ್ಬರನ ಹಾಕಿಲ್ಲ ನಾನು, ತುಂಬ ದಿನ ಆಯಿತು ಹೇಳಬೇಕಂದ್ರೆ ನಿಮಗೆ, ತುಂಬ ದಿನಗಳೇ ಆಗಿ ಹೋಯಿತು ಗೊಬ್ಬರ ಹಾಕಿಲ್ಲ. ನೋಡಿ ಇಲ್ಲಿ ತುಂಬ ಹೂವು ಮಗ್ಗಿ ಚೆನ್ನಾಗಿ ಬರ್ತಾಯಿದೆ. ನಮ್ಮ ಮನೆಯವರು ನಿನ್ನೆ ಇದ್ರ ಗೊಬ್ಬರ ತಂದಿಟ್ಟಾರ ಫ್ರೆಂಡ್ಸ್, ಎರೆಹುಳದ ಗೊಬ್ಬರ ಗಿಡಗಳಿಗೆ ಹಾಕಕ್ಕಂತೇಳಿ. ಅದನ್ನು ಸಹ ಹಾಕಿಲ್ಲ, ಹಾಕಬೇಕು ಇನ್ನು ಫ್ರೆಂಡ್ಸ್. ಒಂದು ಕಟ್ ಮಾಡಿಬಿಡ್ತೇನೆ, ಬಾಡಿದೆ. ಇನ್ನು ಮತ್ತೆ ನಾಳೆ ಇಲ್ಲ ನಾಡಿದ್ದು ಬಂದು ಕಟ್ ಮಾಡ್ತೀನಿ. ಒಂದಿನ ಬಿಟ್ಟು ಒಂದಿನ ಕಟ್ ಮಾಡ್ತೀನಿ. ಡೈಲಿ ಕಟ್ ಮಾಡಿದರೆ ಆಗೋದಿಲ್ಲ, ಅಷ್ಟೊಂದು ಇದಾಗಿರೋದಿಲ್ಲ. 2 ದಿನ ಬಿಟ್ಕೊಂಡು ಕಟ್ ಮಾಡ್ತೇನೆ. ಇನ್ನು ಇಲ್ಲಿ ಕಸಕ್ಕೆ ನಾನು ಬೆಂಕಿನ ಕೊಡ್ತಾಯಿದ್ದೀನಿ, ಹೋಗ್ತಾಯಿದೆ ನೋಡಿ ಹೋಗಿ. ಯಾಕಂದರೆ ಜಿಟಿ ಜಿಟಿ ಮಳೆ ಇರೋದ್ರಿಂದ ಅದು ಅಷ್ಟೊಂದು ಇದು ಆಗಲ್ಲ. ಮಲ್ಲಿಗೆ ಹೂವಿನ ಗಿಡದಲ್ಲಿ ಕಸ ನೋಡಿ ಬೇಡ ಫ್ರೆಂಡ್ಸ್, ಹೋಗ್ತೀನಿ ಈಗ ಒಳಗಡೆ ನಾನು. ಸೊಳ್ಳೆ ಅಂತೂ ಕಡ್ಸೋಳಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಸೊಳ್ಳೆ ನೋಡಿ, ಸಿಕ್ಕಾಪಟ್ಟೆ ಸೊಳ್ಳೆ. ಬಟ್ಟೆ ತಕ್ಕೊಂಡು ಹೋಗ್ತೇನೆ. ಇವತ್ತು ಶ್ರೇಯಾ ಮನೆಯಲ್ಲಿ ಅದಾಳು, ಏನಾದರೂ ಅಮ್ಮ ಮಾಡು ಅಂತ ಇದ್ದಾಳೆ ಫ್ರೆಂಡ್ಸ್. ಅವಳಿಗೆ ಪಾಪ ಪುರ್ಸತೆ ಇಲ್ಲ. ಹಾಗಾಗಿ ಈಗ ಏನಾದರೂ ಸ್ವಲ್ಪ ಮಾಡ್ತೀನಿ ಅವಳಿಗೆ ತಿಂಡಿ. ಇನ್ನು ಬಟ್ಟೆಗಳು ಒಣಗೇ ಇಲ್ಲ ನೋಡಿ, ಹಸಿವು ಅದಾವ ಫ್ರೆಂಡ್ಸ್. ಇನ್ನು ಬಟ್ಟೆಗಳು ಸ್ವಲ್ಪ ಹಸಿವು ಅದಾವ. ಹಾಗೆ ಎಲ್ಲಿ ಒಣಗ್ತಾವೆ ಫ್ರೆಂಡ್ಸ್? ಜೋರಾಗಿ ಬಿಸಿಲು ಬಂದರೆ ಒಣಗ್ತಾವು, ಜೋರಾಗಿ ಬಿಸಿಲು ಬರೋದಿಲ್ಲ, ಸೊಂಟದಲ್ಲೆಲ್ಲ ಹಸಿವೆ. ಹಾಗಾಗಿ ಫ್ರೆಂಡ್ಸ, ನಾ ಮೊನ್ನೆ ಊರಿಗೆ ಹೋದಾಗ ನೋಡಿ, ನಮ್ಮದು ಮನೆ ಒರ್ಸೋ ಕೋಲು ಇದು ಬಟ್ಟೆ ಏನಪ್ಪ ಅಂದರೆ ಅಳಿಲು ಬಂದು ತಿಂದು ಹೋಗ್ಯಾವ ನೋಡಿ, ಕಾಣ್ತಿರ್ಬೋದು, ಕಾಣಿಸ್ತಿರ್ಬೋದಲ್ಲ. ಮನೆ ಒರ್ಸೋ ಕೋಲು ಅಳಿಲೆಲ್ಲ ತಿಂದು ಹೋಗ್ಯಾವ ನೋಡಿ. ಈ ಥರ ನಮ್ಮ ಮನೆ ಹತ್ರ ಏನು ಮಾಡೋದು. ಇಲ್ಲಿ ಶೆಡ್ಡಿನಲ್ಲಿ ಸ್ವಲ್ಪ ಬೆಂಕಿ ಪಟ್ಟಣ ತೊಗೊಂಡಿದ್ದೆ, ಇಟ್ಟು ಬರ್ತೇನೆ. ಇದಷ್ಟಾದಮೇಲೆ ಫ್ರೆಂಡ್ಸ ನಿಮಗೀಗ ಮತ್ತೆ ಸಿಗ್ತೇನೆ. ಫ್ರೆಂಡ್ಸ, ಇಲ್ಲಿ ನೋಡಿ, ನಾನು ಚನ್ನ ಮಸಾಲೆ ಮಾಡ್ತಾಯಿದ್ದೀನಿ. ಚನ್ನ ಮಸಾಲೆ ಅಂದರೆ ದಿಢೀರಂತ ಮಾಡೋದನ್ನು ಮಾಡಿದ್ದೀನಿ. ಇದು ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಂಡು ಮಾಡೋದು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಇಲ್ಲಿ ಒಂದು ಬೌಲ್ ನಾನು ಚನ್ನ ಮಸಾಲ, ಕಾಳು, ಕಾಬೂಲ್ ಕಡಲೆ ನೋಡಿ, ರಾತ್ರಿ ನಾನು ಇದನ್ನು ನೆನೆ ಇಟ್ಟಿದ್ದೆ. ಬೆಳಗ್ಗೆ ಈಗ 2 ವಿಜಿಲ್ ಕೂಗಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಈ ಥರ ನೋಡಿ ಇಟ್ಟು ಕೂಗಿದರೆ ಇಷ್ಟು ಬೆಂದರೆ ಸಾಕು. ಇದಕ್ಕೆ ಬೇಕಾಗುವಂಥ ಪದಾರ್ಥ ನೋಡೋಣ ಬನ್ನಿ. ಸ್ವಲ್ಪ ಅರಿಶಿನ ಹುಡಿ ತೊಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಧನಿಯಾ ಪೌಡ್ರ್ ಕೂಡ ತೊಗೊಂಡಿದ್ದೇನೆ 1 ಟೇಬಲ್ ಸ್ಪೂನಷ್ಟು, ಜೀರಿಗೆ ಪೌಡ್ರು 1 ಟೇಬಲ್ ಸ್ಪೂನಷ್ಟು, ಗರಂ ಮಸಾಲೆ 1 ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಮ್ಯಾಂಗೋ ಪೌಡರು ಅರ್ಧ ಟೇಬಲ್ ಸ್ಪೂನಷ್ಟು. ನೋಡಿ, ಚೋಲೆ ಮಸಾಲ ಅಂದರೆ ಚನ್ನ ಮಸಾಲದು ಪೌಡರು, ರುಚಿಗೆ ತಕ್ಕಷ್ಟು ಖಾರದ ಹುಡಿ ತೊಗೊಂಡಿದ್ದೇನೆ. ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪು, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಸೋಪು ಕಾಳು, 1 ಇಂಚಷ್ಟು ಚಕ್ಕೆ, 2 ಲವಂಗ, 5 ಲವಂಗ ತೊಗೊಂಡಿದ್ದೀನಿ ಇಲ್ಲಿ ಲವಂಗ. ಮತ್ತು ಇದು ಏಲಕ್ಕಿ ತೊಗೊಂಡಿದ್ದೀನಿ. ಮತ್ತು 2 ದಪ್ಪದಿರುವಂಥ ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಿ 2 ಟೊಮೆಟೊ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಒಗ್ಗರಣೆಗೆ ಎಣ್ಣೆ. ಇಷ್ಟಿದ್ರೆ ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನಾನು. ನೋಡಿ, ಈ ಎಣ್ಣೆಗೆ ನಾನು ಏಲಕ್ಕಿ, ಚಕ್ಕೆ, ಸೋಂಪುಕಾಳು, ಲವಂಗ ಅಷ್ಟನ್ನು ಹಾಕ್ತೇನೆ ಈಗ ಇದಕ್ಕೆ. ಇದು ಸ್ವಲ್ಪ ನಾನು ಇಲ್ಲಿಗ ಫ್ರೈ ಮಾಡ್ತೀನಿ ನೋಡಿ. ಎಲ್ಲ ಮೀಡಿಯಮ್ ಉರಿ ಇಟ್ಕೊಂಡು ಮಾಡಬೇಕಾಗತ್ತೆ ಇಲ್ಲಿ. ಈಗ ಈರುಳ್ಳಿ ಕೂಡ ಹಾಕೋತೀನಿ ಇದಕ್ಕೆ. ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡಬೇಕಾಗತ್ತೆ ನಾವು ಈರುಳ್ಳಿ, ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ನೋಡಿ, 1 ನಿಮಿಷ ಆದಮೇಲೆ ಈರುಳ್ಳಿ ಹಾಕಿ 1 ನಿಮಿಷ ಆದಮೇಲೆ ಟೊಮೆಟೊ ಕೂಡ ಸಹ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ದಪ್ಪ ಕಟ್ ಮಾಡಿದ್ದೀನಿ ನಾನು. ನೋಡಿ, ಇದು ಈಗ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ನಾನಿಲ್ಲಿ 3ರಿಂದ 4 ನಿಮಿಷ ಇದನ್ನೀಗ ಫ್ರೈ ಮಾಡಿದ್ದೀನಿ. ಇದಕ್ಕೀಗ ಮಸಾಲೆ ಹಾಕ್ತೀನಿ ನೋಡಿ ಒಂದೊಂದಾಗಿ. ನಾನಿಲ್ಲಿ ಇದು ಡ್ರೈ ಮ್ಯಾಂಗೋ ಪೌಡರನ್ನು ಹಾಕ್ತಾ ಇದ್ದೀನಿ ನೋಡಿ. 1 ಟೇಬಲ್ ಸ್ಪೂನ್ನಷ್ಟು ಡ್ರೈ ಮ್ಯಾಂಗೋ ಹಾಕ್ತಾ ಇದ್ದೀನಿ ಇಲ್ಲಿ. ಮತ್ತು ಅಚ್ಚ ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀವು ಇಲ್ಲಿ ಸೇರಿಸ್ಕೊಳ್ಳಿ, 1 ಟೇಬಲ್ ಸ್ಪೂನಷ್ಟು. ನೋಡಿ, ಚನ್ನ ಮಸಾಲೆ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಧನಿಯಾ ಪೌಡರ್ 1 ಸ್ಪೂನ್ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಜೀರಿಗೆ ಪೌಡರ್ ಅದು 1 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನೋಡಿ, ಗರಂ ಮಸಾಲೆ 1 ಟೇಬಲ್ ಸ್ಪೂನ್ ಅದನ್ನು ಕೂಡ ಹಾಕಿದೆ. ಈಗ ಇದನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೋತೇನೆ ನಾನೆಲ್ಲ ಚೆನ್ನಾಗಿ. ಈಗ ಹಸಿ ವಾಸನೆ ಹೋಗಬೇಕು. ಸ್ಲೋ ಉರಿ ಇಟ್ಕೊಂಡು ನೀವು ಇದನ್ನೀಗ ಮಿಕ್ಸ್ ಮಾಡಬೇಕಾಗತ್ತೆ ಇದರಲ್ಲೇನೆ. ನೋಡಿ, ಇದಕ್ಕೀಗ ನಾನು 1-2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ತೇನೆ. ನೋಡಿ, 1-2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ತೇನೆ. ಯಾಕಂದರೆ ಇದು ಎಲ್ಲವನ್ನು ಈಗ ಮೆತ್ತಗಾಗಬೇಕಾಗತ್ತೆ, ಮಿಕ್ಸ್ ಆಗಬೇಕು ಸ್ವಲ್ಪ ಹೊತ್ತು. ನೋಡಿ, ಇದನ್ನೀಗ ಸ್ವಲ್ಪ ಡ್ರೈ ಆಗೋವರೆಗೆ ಇದನ್ನು ಕುದಿಸ್ಕೊಳ್ಳೋಣ ಚೆನ್ನಾಗಿ. ನೀರೆಲ್ಲ ಡ್ರೈ ಆಗಬೇಕಷ್ಟೇ. ನೋಡಿ ನೋಡಿ, ಈ ಥರ ಇದು 1ರಿಂದ 1.5 ನಿಮಿಷ ಬೇಯಲಿ ಫ್ರೆಂಡ್ಸ್ ಇದು. ನೋಡಿ, ಈಗ ಎಲ್ಲ ಡ್ರೈ ಆಗಿದೆ. ಇದನ್ನೀಗ ನಾನು ತಣ್ಣಗಾಗಲಿಕ್ಕೆ ಬಿಡ್ತೇನೆ ಫ್ರೆಂಡ್ಸ್. ಇದು ಫುಲ್ ಈಗ ತಣ್ಣಗಾಗಬೇಕು. ತಣ್ಣಗಾಗಲಿಕ್ಕೆ ನಾನು ಬಿಡ್ತೇನೆ. ಈಗ ತಣ್ಣಗಾಗಲಿ.
ಇದೀಗ ಚೆನ್ನಾಗಿ ಎಲ್ಲ ಆರಿದೆ, ಈಗ ತಣ್ಣಗಾಗಿದೆ. ಇದು ನಾನೀಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ಮಿಕ್ಸಿಯಲ್ಲಿ ರುಬ್ಕೋತೇನೆ ಫ್ರೆಂಡ್ಸ್ ಇದನ್ನು ಚೆನ್ನಾಗಿ. ನಾನೀಗ ನೋಡಿ, ಒಂದು ಸಣ್ಣ ಮಿಕ್ಸಿಗೆ ಹಾಕಿ ಈಗ ರುಬ್ಕೋತೇನೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಪೂರಿ, ದೋಸೆ, ಚಪಾತಿಗಂತೂ ಮಸ್ತಾಗಿರುತ್ತೆ ನೋಡಿ. ಇದಕ್ಕೆಲ್ಲ ಹಾಕೊಂಡ್ಬಿಡ್ತೇನೆ ನೋಡಿ, ಎಲ್ಲ ಹಾಕಿದ್ದೇನೆ. ಇದ್ರ ಮೇಲೆ ಈಗ ಮುಚ್ಚಳ ಮುಚ್ಚಿ ನೈಸಾಗಿ ನಾನು ನೀರು ಹಾಕಲ್ಲ, ಏನೂ ಇಲ್ಲ, ಹಾಗೆ ರುಬ್ತೇನೆ ನೋಡಿ. ಇಷ್ಟು ನೈಸಾಗಿ ನಾನೀಗ ರುಬ್ಕೊಂಬಂದಿದ್ದೇನೆ. ಈಗ ಒಗ್ಗರಣೆ ಕೊಡ್ತೇನೆ ನೋಡಿ. ಅವಾಗಲೇ ನಾನು ಪದಾರ್ಥ ಮಾಡಿದ್ನೆಲ್ಲ, ಅದರಲ್ಲೇ ಇದನ್ನ ಮಿಕ್ಸ್ ಮಾಡಿದ್ನೆಲ್ಲ, ಫ್ರೈ ಮಾಡ್ಕೊಂಡಿದ್ನೆಲ್ಲ, ಅದರಲ್ಲೇ ನೋಡಿ ಈಗ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಮತ್ತೊಂದು ಯಾಕೆ ಮಾಡೋದು, ಇದರಲ್ಲಿ ಮಸಾಲೆ ಇರೋದ್ರಿಂದ ನಾನು ಅದಕ್ಕಾಗಿ ಇದರಲ್ಲೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ 1 ಟೇಬಲ್ ಸ್ಪೂನ್ನಷ್ಟು. ಇದನ್ನೀಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ತೇನೆ. ಸ್ಲೋ ಉರಿ ಇಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ರುಬ್ಬಿದ್ದು ನೋಡಿ, ಅದನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೆ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನಿಮಗೆ ಬೇಕಂದರೆ ಸ್ವಲ್ಪ ಸ್ವಲ್ಪ ಇಲ್ಲಿ ಅರಿಶಿನ ಹುಡಿ ಕೂಡ ಮತ್ತೆ ಆ್ಯಡ್ ಮಾಡ್ಕೋಬೋದು ನೀವು. ನೋಡಿ, ಇಲ್ಲಿ ಒಂದು ಚಿಟಿಕೆ ಅರಿಶಿನ ಹುಡಿ ಕೂಡ ಮತ್ತೆ ಹಾಕ್ತಾ ಇದ್ದೀನಿ. ಈಗ ಇದನ್ನು ಇದರೊಟ್ಟಿಗೆ ಫ್ರೈ ಮಾಡ್ಕೋತೀನಿ ನೋಡಿ. ಈಗ ಇದಕ್ಕೆ ನಾವು ಮಿಕ್ಸಿ ಜಾರಲ್ಲಿ ನೀರು ಮಸಾಲೆ ರುಬ್ಬಿರೋದ್ರಿಂದ ಅದರಲ್ಲೇ ಸ್ವಲ್ಪ ಚನ್ನ ಮಸಾಲೆ ಅಂದರೆ ಕಡಲೆಕಾಳು ನಾವು ಬೇಯಿಸಿರೋ ನೀರನ್ನೇ ಹಾಕಿದ್ದೇನೆ ಇದಕ್ಕೆ. ನೋಡಿ, ಬೇಯಿಸಿರೋ ನೀರೇ ಹಾಕೊಂಡ್ಬಿಡಿ, ಚೆಲ್ಲಿಕ್ಕೆ ಹೋಗಬೇಡಿ, ವೇಸ್ಟ್ ಮಾಡಬೇಡಿ, ಯಾಕಂದರೆ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ. ಈಗ ಇದಕ್ಕೆ ನಾನು ಬೇಯಿಸಿಟ್ಟಿರೋ ಅಂಥ ಕಡಲೆನ ಹಾಕೊಂಡ್ಬಿಡ್ತೇನೆ ನೋಡಿ. ನೋಡಿ, ಈ ಥರ ಈಗ ಚನ್ನ ಮಸಾಲೆ ಚೆನ್ನಾಗಿ ಕುದಿಬೇಕಿದು ಫುಲ್ಲು ಈಗ ಕುದಿಬೇಕು, ಚೆನ್ನಾಗಿರುತ್ತೆ, ಆವಾಗ ಮಸ್ತಾಗಿ ಇರುತ್ತೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ಇಷ್ಟು ನೀರು ಸಾಕಾಗಲ್ಲ. ನೀವು ಬೇಯಿಸಿರೋ ನೀರಿಲ್ಲ ಅಂದರೆ ಬೇರೆ ನೀರು ಯೂಸ್ ಮಾಡ್ಬೋದು. ಈಗ ನಾನು ಇದನ್ನು ಒಂದು 3ರಿಂದ 4 ನಿಮಿಷ ಬೇಯಿಸ್ಕೋತೀನಿ ಚೆನ್ನಾಗಿ. ಇದು ಕುದೀಲಿ, ಈಗ ಚೆನ್ನಾಗಿ ಕುದಿಬೇಕು. ಇದಕ್ಕೆ ನಾವು ಉಪ್ಪು ಆವಾಗಲೇ ಸ್ವಲ್ಪ ಹಾಕಿದ್ದೀವಿ ಕಡಲೆಕಾಳು ಬೇಯಿಸುವಾಗ ಕುಕ್ಕರಲ್ಲಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ, ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇದಕ್ಕೀಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕುದಿಯುವಾಗ ಹಾಕ್ತೇನೆ ಫ್ರೆಂಡ್ಸ. ನೋಡಿ, ಎಷ್ಟು ಚೆನ್ನಾಗಿ ಪರಿಮಳ ಅಂತೂ ಮಸ್ತಾಗಿ ಬರ್ತಾಯಿದೆ ಚೆನ್ನಾಗಿ. ಇದನ್ನು ನೀವು ಹಾಗೆ ಮಾಡ್ಬೋದು. ಏನು ಮಸಾಲೆ ಇಲ್ಲದೆ, ಅಂದರೆ ರುಬ್ಬಿ ಬಿಟ್ಟು ಮಾಡೋದು ಬೇಡ. ಹಾಗೆ ಸಿಂಪಲ್ಲಾಗಿ ಬೇಗ ಒಂದು 10 ನಿಮಿಷದೊಳಗಡೆ ಆಗುವಂಥದ್ದು ಕೂಡ ಅಪ್ಲೋಡ್ ಮಾಡಿದ್ದೇನೆ ನೋಡಿ, ಮಾಂಕಾಳಿ ಚಾನಲಲ್ಲಿದೆ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನಮಗೆ. ಇದು ಈಗ ಚೆನ್ನಾಗಿ ಕುದಿಬೇಕು. ಪೂರಿಗೆ ಮತ್ತು ದೋಸೆಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ, ಇದು ಈಗ ಕುದಿಲಿ, 3ರಿಂದ 4 ನಿಮಿಷ ಕುದಿಬೇಕು ಚೆನ್ನಾಗಿ. ನೋಡಿ, ರೆಡಿ ಆಯಿತು ಚನ್ನ ಮಸಾಲ. ಎಷ್ಟು ಗ್ರೇವಿ ಥರ ಇದ್ದರೆ ಸಾಕು ನಮಗೆ, ಚೆನ್ನಾಗಿರುತ್ತೆ. ಇದಕ್ಕೀಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ತೀನಿ. ಇದು ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ, ಆಪ್ಷನಲ್. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಬೆಣ್ಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ರೆಡಿ ಆಯಿತು. ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನಾನೀಗ. ತುಂಬ ಚೆನ್ನಾಗಿರುತ್ತೆ, ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಚನ್ನ ಮಸಾಲ ಮತ್ತು ಚಪಾತಿ ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರ್ ಆಗಿದೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ವಿಡಿಯೋ ನೋಡಿ, ಒಂದು ಲೈಕ್ ಮಾಡಿ. ಚಪಾತಿ, ಪೂರಿಗೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಒಮ್ಮೆ ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಸಾಯಂಕಾಲ ಬೆಲ್ಲದ ಚಹಾ ಮಾಡಿದ್ನಿ, ಚಹಾ ಕೊಡ್ತಾ ಇದ್ದೀನಿ ನೋಡಿ. ಶ್ರೇಯ, ನೀನು ಕುಡಿತೇನೆ ಚಹಾ?
ಹ್ಞೂ.
ಬೇಕಾ?
ಬೇಕು.
ನೋಡಿ, ಅವಳಿಗೂ ಕೂಡ ಬೇಕಂತೆ ಬೆಲ್ಲದ ಚಹಾ. ಯಜಮಾನ್ರಿಗೆ ಬೆಲ್ಲದ ಚಹಾ ಬೇಕಾಗಿತ್ತು ಸಾಯಂಕಾಲ. ಈಗ ಇವಷ್ಟು ಎಲ್ಲ ಪಾತ್ರೆ ತೊಳೆದ್ಬಿಟ್ಟಿನಿ ಶ್ರೇಯ.
ಹ್ಞೂ.
ಇವಷ್ಟು ನೋಡಿ. ತಗೋ. ನೀನು, ನಿಮ್ಮಪ್ಪ ಬಾ. ನಿನ್ ಚಹಾ.
ಹ್ಞೂ.
ನಿಮ್ಮಪ್ಪ ಕೊಡ್ತೀನಿ. ಹಾಲು ಹಾಕಿಟ್ಟಿದ್ನಿ, ಕಪ್ಪಿಲ್ಲ ಅವ್ನಿಗೆ, ಇದರಲ್ಲೇ ಕೊಡ್ತೀನಿ.
ಹ್ಞೂ. ಬಿಸ್ಕಿಟ್.
ಹಾಂ.
ಬಿಸ್ಕಿಟ್.
ಈಗ ಊಟ ಮಾಡು, ಅಡಿಗೆ ಉಂಟು, ಊಟ ಮಾಡು.
Biscuit, biscuit.
Biscuit ಕೊಡಲ್ಲ.
ಎಂಕ್ ಬಿಸ್ಕಿಟ್ ಬೋಡು.
ಎಲ್ಲಿ ಬೋರ್ಡ್ ಇಲ್ಲ ಇಜ್ಜಿ.